ಅದರ ಜೊತೆ ಜೊತೆಗೆ ತಮ್ಮ ಕ್ಷೇತ್ರ ನೀಡಿದ್ದು ನಮ್ಮ ಕಾರವಾರ ತನಕ ಇವತ್ತು ಶಾಶ್ವತವಾದ ಈ ತಡೆಗೋಡೆಗೆ ಸಮುದ್ರ ಕೊರತೆಗೆ ತಡೆಗೋಡೆಗೆ ಒಂದು ಒಂದು ಒಳ್ಳೆಯ ರೀತಿಯ ಮಾಸ್ಟರ್ ಪ್ಲಾನ್ ಮಾಡಬೇಕು ಅದರ ಜೊತೆಗೆ ಕರಾವಳಿ ಭಾಗ ಈಗಾಗಲೇ ಶೈಕ್ಷಣಿಕವಾಗಿ ಬಹಳಷ್ಟು ಸಾಧನೆ ಮಾಡಿದಂಥ ಜಿಲ್ಲೆ ಇವತ್ತು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಮನಿ ಇರಬಹುದು ನಿಟ್ಟೆ ಅಂತ ಶಿಕ್ಷಣ ಸಂಸ್ಥೆಗಳು ಬಹಳಷ್ಟು ಸಹಸ್ರ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ರೀತಿಯ ಗುಣಮಟ್ಟದ ಶಿಸ್ತುಪದ ವಿಷಯ ನೀಡುತ್ತೆ ಅದರ ಜೊತೆಗೆ ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ ಉಡುಪಿ ಜಿಲ್ಲೆಯಲ್ಲಿ ಒಂದು ಪ್ರತ್ಯೇಕವಾದ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜ್ ಅದೇ ರೀತಿ ಕೃಷಿ ಕಾಲೇಜ್ಗೆ ಬಹಳಷ್ಟು ಡಿಮ್ಯಾಂಡ್ ಇದೆ ಆದರೆ ಸರ್ಕಾರದ ಬಗ್ಗೆ ಪ್ರಸ್ತಾವನೆ ಸಲ್ಲಿದ್ದರೂ ಕೂಡ ಆ ರೀತಿ ಯಾವ ರೀತಿಯ ಕ್ರಮವನ್ನು ಕೈಗೊತ್ತಿಕೊಳ್ಳಿಲ್ಲ ಅದರಿಂದಾಗಿ ತಾವು ಕೂಡ ಕಲಾವಳಿ ಅವರಾಗಲಿಕ್ಕೆ ಹೋಗಿ ಆ ಒಂದು ಮೆಡಿಕಲ್ ಕಾಲೇಜು ಕೃಷಿ ಕಾಲೇಜು ಇಂಜಿನಿಯರಿಂಗ್ ಕಾಲೇಜಿಗೆ ಅವಕಾಶ ಅವಕಾಶ ಕಲ್ಪಿಸಿಕೊಡ್ಬೇಕು ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರತಿ ವರ್ಷ ಇಂಜಿನಿಯರ್ಸ್ ಇರ್ಬೋದು ಡಾಕ್ಟರ್ಸ್ ಪದವೀಧರರು ಇವತ್ತು ತೆರೆ ಹಿಡುವಂತಾರೆ ಆದರೆ ಅವರು ತಮ್ಮ ಬದುಕನ್ನು ಕಟ್ಕೊಳ್ಳಲಿಕ್ಕೆ ಬೇರೆ ರಾಜ್ಯಕ್ಕೆ ಇರಬಹುದು ಬೇರೆ ಜಿಲ್ಲೆಗೆ ಅವರು ಅವಲಂಬಿತವಾಗಿದ್ದಾರೆ ಅದರಿಂದಾಗಿ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದೇ ರೀತಿ ನಮ್ಮ ಐ ಟಿ ಮಿನಿಸ್ಟ್ರಿಗೆ ಈಗಾಗಲೇ ಮನವಿಯನ್ನು ಮಾಡಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ ಒಂದು ಐ ಟಿ ಪಾರ್ಕಿಗೆ ಒಂದು ಅವಕಾಶ ಕಲ್ಪಿಸಿಕೊಡಬೇಕು ಏಕೆಂದ್ರೆ ಉಡುಪಿ ಸಂಪರ್ಕ ಮಾಡುವ ಸಂದರ್ಭದಲ್ಲಿ ಇಡೀ ನಮ್ಮ ಇಡೀ ರಾಜ್ಯದಲ್ಲಿ ಸಿ ರೂಟ್ ಇರಬಹುದು ಏರ್ವೇಸ್ ರೈಲ್ವೇಸ್ ಅದೇ ರೀತಿ ಹೈವೇ ನಮ್ಮ ರೈಲ್ವೇಸ್ ಇರುವಂತಹ ಸಂಪರ್ಕ ಇರುವಂತಹ ಏಕೈಕ ಭಾಗ ನಮ್ಮ ಭಾಗ ಈ ಎಲ್ಲ ಮನಗೊಂಡು ಕರಾವಳಿಗೆ ಒಂದು ವಿಶೇಷವಾದ ಅವಕಾಶವನ್ನು ತಾವು ಕಲ್ಪಿಸಿಕೊಡಬೇಕು ಯಾವ ರೀತಿ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಪ್ಯಾಕೇಜ್ ಅನ್ನು ಕೊಡ್ತೀರಿ ನಮ್ಮ ಕರಾವಳಿಯ ಊರು ಜಿಲ್ಲೆಯ ಕೂಡ ಒಂದು ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿ ತಮ್ಮ ಅಭಿವೃದ್ಧಿಗೆ ತಾವು ವಿನಂತಿಯನ್ನು ಮಾಡಬೇಕು ಅಂತ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ ನಮ್ಮೂರ್ ಎಕ್ಸ್ಪ್ರೆಸ್ ನಿಮ್ಮ ಸುದ್ದಿಯ ಜೊತೆಗಾರ